ಬಂಧುಗಳೇ ನಮಸ್ಕಾರ, Chamaram ಚಾನೆಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ನಾನಿವತ್ತು ಅಂಬೇಡ್ಕರೈಟ್ಸ್ ಯೂತ್ ಫೆಡರೇಷನ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ ಅಂಬೇಡ್ಕರೈಟ್ ಯೂತ್ ಫೆಡರೇಷನನ್ನು ಯುವಜನರಾದಂಥ ಡಾಕ್ಟರ್ ಸುರೇಶ್ ಗೌತಮ್, ಡಾಕ್ಟರ್ ಹರ ಮಹೇಶ್, ರುದ್ರ ಪುನೀತ್, ಹೀಗೆ ಇವರೆಲ್ಲ ಅವ್ರ ತಂಡವನ್ನು ಸೇರಿಕೊಂಡು ಈ ಅಂಬೇಡ್ಕರೈಟ್ ಯೂತ್ ಫೆಡರೇಷನ್ನ ಕಟ್ಟಿದೆ. ಇದೇ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಮೊನ್ನೆ ಕ್ರಿಸ್ಮಸ್ ದಿನಾಚರಣೆ ದಿನ ಅಥವಾ ಅಂಬೇಡ್ಕರ್ ಅವರು ಮನುಸ್ಮೃತಿಯನ್ನು ಸುಟ್ಟ ದಿನದ ಅಂಗವಾಗಿ ಬೆಂಗಳೂರಿನ ವಸಂತ ನಗರದಲ್ಲಿರ್ತಕ್ಕಂಥ ಅಂಬೇಡ್ಕರ್ ಭವನದಲ್ಲಿ ಅಂಬೇಡ್ಕರೈಟ್ ಯೂತ್ ಫೆಡರೇಷನ್ನ ಯೂತ್ ಕಾನ್ಫರೆನ್ಸ್ ಮಾಡಿದ್ರು. ಬಹಳ ಅದ್ಧೂರಿಯಾಗಿ ಕಾರ್ಯ ಕಾನ್ಫರೆನ್ಸನ್ನು ಮಾಡಿದ್ರು. ಈ ಕಾನ್ಫರೆನ್ಸಲ್ಲಿ ಸಾವಿರಾರು ಯುವಜನರು, ಸಾವಿರಾರು ವಿದ್ಯಾರ್ಥಿಗಳು ಅತ್ಯಂತ ಶಿಸ್ತಿನಿಂದ, ಬೇರೆ ಸಂಘಟನೆಗಳ ಬಗ್ಗೆ ನಾವು ಮಾತಾಡ್ತೀವಲ್ಲ, ಅವ್ರ ಹತ್ರ ಅಷ್ಟು ಶಿಸ್ತಿದೆ ನಮ್ಮಲ್ಲಿ ಇಲ್ಲ ಅಂತ, ಆದರೆ ಬಹುಜನರು ಅತ್ಯಂತ ಶಿಸ್ತಿನಿಂದ ಬಹುಜನ ಯುವಕರು ಟೈ ಕೊಟ್ಕೊಂಡು, ಕೋಟ್ ಹಾಕೊಂಡು, ಕ್ಯಾಪ್ಗಳು ಹಾಕೊಂಡು ಮತ್ತು ನೀಲಿ ಶಾಲು ಮತ್ತು ನೀಲಿ ಬಾವುಟಗಳನ್ನ ಹಿಡ್ಕೊಂಡು ಅತ್ಯಂತ ಸಡಗರದಿಂದ ಮತ್ತು ಶಿಸ್ತಿನಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಮತ್ತು ಇಡೀ ದಿನ ಕಾರ್ಯಕ್ರಮ ವಿವಿಧ ವಿಚಾರ ಸಂಕಿರಣಗಳನ್ನ ಇಟ್ಕೊಂಡು ಕಾರ್ಯಕ್ರಮ ನಡೀತು. ಇಡೀ ದಿನ ಅಷ್ಟೇ ಉತ್ಸಾಹದಲ್ಲಿ ಬೆಳಿಗ್ಗೆ ಹತ್ತು ಗಂಟೆಗೆ ಬಂದು ಸೇರಿದಂಥವ್ರು ಸಂಜೆ ಆರು ಗಂಟೆ ತನಕ ಕಾರ್ಯಕ್ರಮ ಮುಗಿದ್ರೂ ಅವರ ಉತ್ಸಾಹಗಳು ಬತ್ತಿರಲಿಲ್ಲ. ಇದು ಅಂಬೇಡ್ಕರ್ ಅವರ ವಿಚಾರಧಾರೆಗೆ ಇರ್ತಕ್ಕಂಥ ಶಕ್ತಿ. ನಿಜವಾದಂಥ ಅಂಬೇಡ್ಕರ್ ವಿಚಾರಧಾರೆಗಳನ್ನ ಕೊಟ್ಟರೆ ಯುವ ಜನರು ಖಂಡಿತವಾಗ್ಲೂ ಅಕ್ಸೆಪ್ಟ್ ಮಾಡ್ಕೋತಾರೆ ಅನ್ನೋದನ್ನು ನಾನು ಕಣ್ಣಾರೆ ಕಂಡಿದ್ದೀನಿ ಅಲ್ಲಿ. ಯಾಕಂದರೆ ಆ ಕಾರ್ಯಕ್ರಮದಲ್ಲಿ ಅನೇಕ ಕ್ಷೇತ್ರದ ಗಣ್ಯರನ್ನು ಸನ್ಮಾನ ಸನ್ಮಾನ ಮಾಡಲಾಯಿತು. ಅಂದರೆ ಅಂಬೇಡ್ಕರೈಟ್ ಮೂವ್ಮೆಂಟ್ಲಿರ್ತಕ್ಕಂಥ ಅಂಬೇಡ್ಕರೈಟ್ ವಿಚಾರಧಾರೆಗಳನ್ನು ಅರ್ಥ ಮಾಡಿಕೊಂಡು ಬೇರೆ ಬೇರೆ ಸಾಮಾಜಿಕ ಕ್ಷೇತ್ರ ಆಗಿರ್ಬೋದು, ಹೋರಾಟ ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು, ಅಥವಾ ಇನ್ನು ಬೇರೆ ಬೇರೆ ನಾಟಕ ಕ್ಷೇತ್ರ ಆಗಿರ್ಬೋದು, ಹೀಗೆ ಹಲವು ಕ್ಷೇತ್ರಗಳ ಈಗಾಗಲೇ ಅಂಬೇಡ್ಕರೈಟ್ ಮಾರ್ಗದಲ್ಲಿರ್ತಕ್ಕಂಥ ಅನೇಕರನ್ನ ಕರೆದು ಸನ್ಮಾನ ಮಾಡಿದ್ರು. ಒಂದು ಸ್ಟೇಟ್ ಅಂಬೇಡ್ಕರೈಟ್ ಅವಾರ್ಡ್ನ ಕೊಟ್ಟರು. ಅದರಲ್ಲಿ ನನಗೂ ಕೂಡ ಸ್ಟೇಟ್ ಅಂಬೇಡ್ಕರೈಟ್ ಅವಾರ್ಡನ್ನು ನಮ್ಮ ಸಾಮಾಜಿಕ ಹೋರಾಟಕ್ಕಾಗಿ ಕೊಟ್ಟಿದ್ದಕ್ಕೆ ಕೊಟ್ಟಿದ್ದಕ್ಕಾಗಿ ನಾನು ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮತ್ತೊಮ್ಮೆ ಈ ಕಾರ್ಯಕ್ರಮವನ್ನು ಸಚಿವ, ಕಾರ್ಮಿಕ ಸಚಿವರಾದಂಥ ಅನಿಲ್ ಲಾಡ್ ಅವರು ಉದ್ಘಾಟನೆ ಮಾಡಿದ್ರು. ಮತ್ತು ಕಾರ್ಯಕ್ರಮದಲ್ಲಿ ನಟ ಮತ್ತು ಚಿಂತಕ ಮತ್ತು ಕಾರ್ಮಿಕ ಸಂಘಟನೆಯ ಹೋರಾ ಹೋರಾಟಗಾರರಾದಂಥ ಅಶೋಕ್ರವರು, ನಟ ಅಶೋಕ್ರವರಿದ್ದರು. ಮತ್ತು ಚಿಂತಕರಾದಂಥ ಪ್ರೊಫೆಸರ್ ಭಗವಾನ್ರಿದ್ದರು. ಮತ್ತು ವಿಶ್ವವಿದ್ಯಾನಿಲಯದ ಅನೇಕ ಯುವ ತಲೆಮಾರಿನ ಸಂಶೋಧಕರು ವಿವಿಧ ವಿಚಾರಗಳ ಬಗ್ಗೆ ಅಂಬೇಡ್ಕರ್ ಅವರ ಸಂಶೋಧನೆಗಳನ್ನ ಮಂಡಿಸಿದ್ರು ಅಲ್ಲಿ. ಅಂದರೆ ಅಂಬೇಡ್ಕರ್ ಅವರು ಬುದ್ಧ ಧರ್ಮವನ್ನೇ ಸ್ವೀಕರಿಸಿದ್ಯಾಕೆ, ಅಂಬೇಡ್ಕರ್ ಅವರ ದೃಷ್ಟಿಕೋನದಲ್ಲಿ ಸಾಮಾಜಿಕ ನ್ಯಾಯ ಅಂದ್ರೇನು, ಅಂಬೇಡ್ಕರ್ ಅವರ ಆರ್ಥಿಕ ನ್ಯಾಯಗಳು ಹೇಗಿತ್ತು, ಅಂಬೇಡ್ಕರ್ ಅವರು ಮನುಸ್ಮೃತಿಯನ್ನು ಸುಟ್ಟದ್ದೇಕೆ, ಹೀಗೆ ಹಲವು ವಿಚಾರಗಳನ್ನ ವಿಚಾರಗಳನ್ನ ತೆಗೆದುಕೊಂಡು ಹೋತು ವಿಚಾರನ ಪ್ರಬುದ್ಧವಾಗಿ ವಿಚಾರವನ್ನು ಮಂಡಿಸಿದ್ರು ಅಲ್ಲಿ. ಈ ಎಲ್ಲ ವಿಚಾರಗಳನ್ನು ತನ್ಮಯದಿಂದ ಯುವ ಜನರು ಕೇಳಿದ್ರು, ಬಹಳ ಉತ್ಸುಕರಾಗಿ ಕೇಳಿದ್ರು. ಇದು ಈ ಕಾರ್ಯಕ್ರಮದ ಒಂದು ವಿಶೇಷವಾದಂಥ ಒಂದು ನಡೆ. ಯಾಕೆಂದರೆ ಈಗಾಗಲೇ ಅಂಬೇಡ್ಕರೈಟ್ ಅಂದರೆ ಈಗಾಗಲೇ ಅಂಬೇಡ್ಕರ್ ವಾದಿ ಆಗಿರುವಂಥವ್ರು ಅಂತ. ಅಂಬೇಡ್ಕರ್ ಅವ್ರ ಹೆಸರಿನಲ್ಲಿ ಭಾರತ ದೇಶದಲ್ಲಿ ಗಲ್ಲಿ ಗಲ್ಲಿಗೊಂದು ಸಂಘಟನೆಗಳನ್ನ ನೋಡ್ತಾ ಇದ್ವಿ ನಾವು. ಆದರೆ ಅಂಬೇಡ್ಕರ್ ಹೆಸರಲ್ಲಿ ಸಾವಿರಾರು ಸಂಘಟನೆಗಳು, ಲಕ್ಷಾಂತರ ಸಂಘಟನೆಗಳನ್ನ ಕಟ್ಕೊಂಡಿರ್ತಕ್ಕಂಥವ್ರು ಬಹುತೇಕರು, ನಾನು ಹೇಳೋದು ಬಹುತೇಕರು, ಇದೊಂದು ಆರೋಪ ಅಂತ ಅಂದ್ಕೊಳ್ಳಿ ಅವರು, ಬಹುತೇಕರು ಅಂಬೇಡ್ಕರ್ ಅವರ ವಿಚಾರಧಾರೆಯಲ್ಲಿ ಇಲ್ಲ.
ಮತ್ತು ಅಂಬೇಡ್ಕರ್ ಅವರು ಯಾವ ವಿಚಾರಧಾರೆಗಳನ್ನ ನಮಗೆ ಹೇಳ್ಕೊಟ್ಟಿದ್ರೋ ಆ ವಿಚಾರಧಾರೆಗೆ ವಿರುದ್ಧವಾದ ದಿಕ್ಕಿನಲ್ಲಿ ಹೋಗ್ತಾ ಇದ್ದಾರೆ. ಹೆಸರಿಗೆ ಮಾತ್ರ ಅಂಬೇಡ್ಕರ್ ಸಂಘಗಳಾಗಿವೆ. ಹೀಗಾಗಿ ಅಂಬೇಡ್ಕರ್ ಹೋರಾಟವು ಅಥವಾ ಅಂಬೇಡ್ಕರ್ ವಾದಿ ಚಳುವಳಿಯು ಭಾರತದಲ್ಲಿ ತನ್ನ ಶಕ್ತಿಯನ್ನು ತೋರಿಸೇ ಇಲ್ಲ ಇನ್ನೂ. ಹಾಗಾಗಿ ನಾವು ಅನೇಕ ಯುವಕರನ್ನು ತಲುಪುವಲ್ಲಿ ವಿಫಲರಾಗಿದ್ದೀವಿ. ಈಗ ಕಟ್ಟಿರ್ತಕ್ಕಂಥ ಅಂಬೇಡ್ಕರ್ ರೈಟ್ ಅಂತ ಏನಿದೆಯಲ್ಲ, ಅಂಬೇಡ್ಕರೈಟ್ ಯೂತ್ ಫೆಡರೇಷನ್ ಏನಿದೆ, ಇದು ಯುವಜನರನ್ನ, ಈ ತಲೆಮಾರಿನ ಯುವಜನರನ್ನ ಅಡ್ರೆಸ್ ಮಾಡೋದಕ್ಕೆ. ನಾವೆಲ್ಲರೂ ಯುವಜನರಾಗಿದ್ದಾಗ ಬಹುಜನ ವಿದ್ಯಾರ್ಥಿ ಸಂಘಟನೆಯನ್ನು ಕಟ್ಟಿದ್ವಿ ನಾವು. ಬಿ ವಿ ಎಸ್ ಅಂದರೆ ಬಹುಜನ ವಿದ್ಯಾರ್ಥಿ ಸಂಘ. ಅಂದರೆ ಬಹುಜನ ವಿದ್ಯಾರ್ಥಿ ಸಂಘಕ್ಕೆ ಈ ಜನವರಿಗೆ ಇಪ್ಪತ್ತೈದು ವರ್ಷ ಆಗುತ್ತೆ. ಸೊ ಈ ಬಹುಜನ ವಿದ್ಯಾರ್ಥಿ ಸಂಘದಲ್ಲಿ ಅಂಬೇಡ್ಕರ್ ಅವರು, ಬುದ್ಧ, ಬಸವಣ್ಣ, ಮಹಾತ್ಮ ಜ್ಯೋತಿಬಾ ಫುಲೆ, ಛತ್ರಪತಿ ಶಾಹು ಮಹಾರಾಜರವರು, ಪೆರಿಯಾರ್ ಅವರು, ನಾಲ್ವಡಿ ಕೃಷ್ಣರಾಜ ಒಡೆಯರವರು, ಕಾನ್ಶಿರಾಮ್ ಅವರು, ಇವರೆಲ್ಲರ ಚಿಂತನೆಗಳನ್ನ, ತತ್ವಗಳನ್ನ ಅಳವಡಿಸ್ಕೊಂಡು ಬೆಳೆದಂಥ ಚಳುವಳಿಗಳನ್ನೇ ತಮ್ಮ ಉಸಿರಾಗಿ ಇಟ್ಕೊಂಡಿದ್ದಂಥ ಯುವಜನರಾದಂಥ ಹರ ಮಹೇಶ್ ಇರ್ಬೋದು, ಅನ್ಸೋಗೆ ಸೋಮಶೇಖರ್ ಅವರು ಅಥವಾ ಗ ಸುರೇಶ್ ಗೌತಮ್ ಅವರು, ಇವರೆಲ್ಲರ ಒಂದು ಶ್ರಮ ಏನು ಅಂತಂದರೆ ಅವತ್ತು ವಿದ್ಯಾರ್ಥಿ ಸಂಘಟನೆಯನ್ನು ಕಟ್ಟಿ ಬೆಳೆಸಿದಂಥ ಶಿಸ್ತನ್ನು ರೂಢಿಸ್ಕೊಂಡು, ಅಯ್ಯೋ ಮುಂದಿನ ತಲೆಮಾರಿಗೆ ಇಂಥ ಶಿಸ್ತನ್ನು ನಾವು ದಾಟ್ಸೋಕ್ಕಾಗ್ತಾ ಇಲ್ವಲ್ಲ ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿ ಅಂಬೇಡ್ಕರ್ ರೈಟ್ಸ್, ಅಂಬೇಡ್ಕರೈಟ್ಸ್ ಮೂವ್ಮೆಂಟ್ ಕಟ್ಟಿದ್ರು. ಈಗ ಅಂದರೆ ಅಂಬೇಡ್ಕರೈಟ್ಸ್ ಅಂದರೆ ಈಗಾಗಲೇ ಅಂಬೇಡ್ಕರೈಟ್ಸ್ ಆಗೋಗಿರೋರು, ಸುಮ್ಮನೆ ಬರೀ ಹೆಸರಿಗೆ ಅಂಬೇಡ್ಕರ್ ಸಂಘ ಅಲ್ಲ ಇದು. ಇದು ಅಂಬೇಡ್ಕರೈಟ್ ಅಂದರೆ ಅಂಬೇಡ್ಕರ್ ವಿಚಾರಧಾರೆಗಳನ್ನು ಈಗಾಗಲೇ ರಕ್ತಗತ ಮಾಡಿಕೊಂಡಿರ್ತಕ್ಕಂಥವರ ಸಂಘಟನೆ ಇದು. ಮತ್ತು ಈ ಸಂಘಟನೆಗೆ ಮೆಂಬರ್ ಆಗಬೇಕು ಅಂದರೆ ಅಂಬೇಡ್ಕರೈಟ್ ಮೂವ್ಮೆಂಟಲ್ಲಿ ನೀವು ಇರಬೇಕು. ನೀವು ನೀವು ಕಾಯ ವಾಚ ಮನಸ ಅಂಬೇಡ್ಕರೈಟ್ಸ್ಗಳಾಗಿದ್ದರೆ ಮಾತ್ರ ಈ ಸಂಘಟನೆ ಮುಖಾಂತರ ಈಗಾಗಲೇ ಆಗಿರುವಂಥವ್ರು ಸೇರಿ ಮತ್ತು ಈಗ ನಾವು ಹೊಸ ತಲೆಮಾರಿನ ಜನಗಳಿಗೆ ಅಂಬೇಡ್ಕರ್ ವಿಚಾರಧಾರೆಗಳನ್ನ ತಲುಪಿಸ್ಬೇಕಾದಂಥ ತುರ್ತು ಇದೆ. ಯಾಕೆ ಅಂತಂದರೆ ಅಂಬೇಡ್ಕರ್ ವಿಚಾರಧಾರೆಗಳನ್ನ ಬೇರೆಯವರು ಈಗ ತಿರುಚುವಂಥ ಅಥವಾ ಅದನ್ನ ಅಬದ್ಧಗೊಳಿಸುವಂಥ ಕೆಲಸ ಮಾಡ್ತಾಯಿದ್ದಾರೆ. ಮೊನ್ನೆ ಸಂಸತ್ನಲ್ಲಿ ಗೃಹ ಸಚಿವ ಅಮಿತ್ ಶಾ ಅವರು ಮಾತಾಡ್ತಾ ಅಂಬೇಡ್ಕರ್ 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 ಅಂದರೆ ನಿಮ್ಗೆಲ್ರಿಗೊಂದು ವ್ಯಸನ ಆಗಿದೆ ಅಂತ ಮಾತಾಡ್ತಾರೆ. ಅಂದರೆ ಎಷ್ಟು ಒಂದು ಉದ್ದಟತನದಿಂದ ಮಾತಾಡ್ತಾರೆ ಅಂತಂದರೆ ಅಂಬೇಡ್ಕರ್ ಅಂದರೆ ಒಂದು ಗೌರವ ಇಲ್ಲ ಅವರಿಗೆ. ಆದರೆ ಇವತ್ತು ವೋಟ್ ಬ್ಯಾಂಕ್ಗೋಸ್ಕರ ಅಂಬೇಡ್ಕರ್ ಅವ್ರನ್ನ ಅಪ್ರಾಪ್ರೇಟ್ ಮಾಡ್ಕೊಳ್ಳೋಕೆ ಹೊರಟಿರ್ತಕ್ಕಂಥ ಸಂಘ ಪರಿವಾರ ಆಗಿರ್ಬೋದು, ಬಿ ಜೆ ಪಿ ಆಗಿರ್ಬೋದು, ಇಲ್ಲಿ ದಲಿತರನ್ನ ಅಥವಾ ಶೆಡ್ಯೂಲ್ ಕ್ಯಾಸ್ಟ್ನವರು, ಶೆಡ್ಯೂಲ್ ಟ್ರೈಬ್ ಜನಗಳನ್ನು ಓಲೈಕೆ ಮಾಡ್ತಾರೆ. ಆದರೆ ಸಂಸತ್ನಲ್ಲಿ ನಿಂತ್ಕೊಂಡು ಅಂಬೇಡ್ಕರ್ ಅಂಬೇಡ್ಕರ್ ಅಂತಕ್ಕಂಥದ್ದು ಇವರಿಗೊಂದು ವ್ಯಸನ ಆಗಿದೆ ಅಂತ ಎಷ್ಟು ತಮ್ಮ ವಿಷಕಾರಿ ಮನಸ್ಥಿತಿಯನ್ನು ಕಾರ್ಕೋತಾರೆ ಅಂತಂದರೆ, ಆ ವಿಷಕಾರಿ ಮನಸ್ಥಿತಿಯ ವಿರುದ್ಧ ಈ ಸಂಘಟನೆ ಅಂಬೇಡ್ಕರೈಟ್ ಸಂಘಟನೆ ತನ್ನ ಧ್ವನಿಯನ್ನು ಮುಳುಗಿಸ್ತು. ಅಂದರೆ ಅಲ್ಲಿ ಪ್ರತಿಭಟನೆ ಕೂಗ್ತಾ ಕೂಗ್ಲಿಲ್ಲ. ಅಲ್ಲಿ ಏನು ಮಾಡ್ತು, ಅಂಬೇಡ್ಕರ್ ಅವ್ರ ವಿಚಾರಧಾರೆ ಅಂದರೆ ಸತ್ಯ ಹಿಂಗಿದೆ ರೀ, ಅಂಬೇಡ್ಕರ್ ವಿಚಾರಧಾರೆ ನನಗೆ ಚೆನ್ನಾಗಿ ಗೊತ್ತಿದೆ ನಮ್ಗೆಲ್ರಿಗೂ, ನಾವು ನಿಜವಾದ ಅಂಬೇಡ್ಕರೈಟ್ ವಾರಸುದಾರರು ಅಂತ ಹೇಳೋದ್ರ ಮುಖಾಂತರ ಅಂಬೇಡ್ಕರ್ ಅವರು ಅಂದರೆ ನಮಗೆ ನಿಜವಾಗ್ಲೂ ದೇವರು. ಯಾಕೆಂದರೆ ಅವ್ರು ನಮ್ಮ ಸಂವಿಧಾನ ಕೊಟ್ಟರು, ಇಡೀ ಭಾರತೀಯರನ್ನು ಪೊರೆದ್ರು ಅವರು. ಭಾರತದ ಬಹುಸಂಖ್ಯಾತ ಜನರಾದಂಥ ಮಹಿಳೆಯರು, ಕಾರ್ಮಿಕರು, ರೈತರು, ದಲಿತರು, ಆದಿವಾಸಿಗಳು ಎಲ್ಲರನ್ನ ತಮ್ಮ ತಾಯಿ ಪ್ರೀತಿಯಿಂದ ಅಂಬೇಡ್ಕರ್ ಅವರು ರಕ್ಷಣೆ ಮಾಡದೆ ಹೋಗಿದ್ದರೆ ಇವತ್ತಿಗೂ ಭಾರತೀಯರೆಲ್ಲರೂ ಅಕ್ಷರ ವಂಚಿತರಾಗಿ, ಅಂದರೆ ಬ್ರಾಹ್ಮಣ ಸಮುದಾಯವನ್ನು ಹೊರತುಪಡಿಸಿದ್ರೆ ಮಿಕ್ಕಿ ಎಲ್ಲರೂ ಶೂದ್ರರು ಮತ್ತು ಅತಿಶೂದ್ರರು ಅಕ್ಷರ, ಅಧಿಕಾರ, ಆಸ್ತಿಗಳಿಂದ ವಂಚಿತರಾಗಿ ತಮ್ಮ ಗುಲಾಮಗಿರಿಯ ಮನುಸ್ಮೃತಿಯ ಗುಲಾಮಗಿರಿಯ ಬದುಕನ್ನೇ ಬದುಕಬೇಕಂತ ಒಂದು ದುಷ್ಟ ಪದ್ಧತಿ ಇರ್ತಿತ್ತು.
ಆದರೆ ಅಂಥ ಪದ್ಧತಿಗೆ ವಿರುದ್ಧವಾಗಿ ಮಾನವೀಯತೆಯಿಂದ ಕೂಡಿರ್ತಕ್ಕಂಥ, ಮಾನವ ಹಕ್ಕುಗಳಿಂದ ಕೂಡಿರ್ತಕ್ಕಂಥ, ಎಲ್ಲರನ್ನು ರಕ್ಷಣೆ ಮಾಡುವಂಥ, ಎಲ್ಲರಿಗೂ ಸ್ವಾಭಿಮಾನವನ್ನು ತಂದುಕೊಡುವಂಥ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವವನ್ನು ತಂದುಕೊಡುವಂಥ ಸಂವಿಧಾನವನ್ನು ತಮ್ಮ ಜೀವಿತದ ಉದ್ದಕ್ಕೂ ಹೋರಾಟ ಮಾಡಿ ಅಂಬೇಡ್ಕರ್ ಅವರು ಬರೆದ ಕಾರಣಕ್ಕೋಸ್ಕರ ಇವತ್ತು ಅಮಿತ್ ಶಾ ಆಗಿರ್ಬೋದು, ಮೋದಿ ಆಗಿರ್ಬೋದು, ಸಿದ್ದರಾಮಯ್ಯ ಆಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ಯಾರೇ ಆದ್ರೂ ಒಂದು ಕೆಳವರ್ಗದಲ್ಲಿ ಹುಟ್ಟಿದಂಥವ್ರು ಮೇಲುವ ಒಂದು ಒಂದು ದೊಡ್ಡ ಅದ್ಭುತವಾದಂಥ ಸ್ಥಾನಗಳನ್ನ ಅಲಂಕರಿಸಿ ಮಾತಾಡ್ತಾರೆ. ಅಲಂಕರಿಸಿ ಮಾತಾಡುವಾಗ ಸಣ್ಣ ಕೃತಜ್ಞತೆ ಇಲ್ಲದೇ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ತಾರೆ, ಬೀಸು ಹೇಳಿಕೆಗಳನ್ನ ಕೊಡ್ತಾರೆ. ಯಾರನ್ನು ಈ ನಾಡಿನ ಪ್ರಜ್ಞಾವಂತರಾಗಿದ್ದರೆ ಯಾರನ್ನು ಅಂಬೇಡ್ಕರ್ ಅವ್ರ ಬಗ್ಗೆ ಬೀಸು ಹೇಳಿಕೆಗಳನ್ನ ಕೊಡಬಾರ್ದು. ಅಂಬೇಡ್ಕರ್ ಅಂದರೆ ಒಂದು ಮಹಾಸಾಗರ. ಅವರ ಚಿಂತನೆಗಳಲ್ಲಿ ಸಂಪೂರ್ಣ ಬುದ್ಧನ ಆಲೋಚನೆಗಳಿತ್ತು ಹೊರತು ಬೇರೆ ಯಾವ ಆಲೋಚನೆಗಳು ಇರಲಿಲ್ಲ. ಸೊ ಹಾಗಾಗಿ ಅವರು ಈ ದೇಶಕ್ಕೆ ಅದ್ಭುತವಾದಂಥ ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವದ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಇನ್ನೂ ಸಾವಿರ ವರ್ಷಗಳಾದ್ರೂ ಈ ಭಾರತ ಸಂವಿಧಾನಕ್ಕೆ ಅಷ್ಟೇ ಡೈನಮಿಕ್ ಆಗಿರ್ತಕ್ಕಂಥ ಶಕ್ತಿ ಇರುತ್ತೆ ಅಂತ ಎಲ್ಲರೂ ಇಡೀ ವಿಶ್ವ ಅವ್ರನ್ನ ಕೊಂಡಾಡ್ತಾ ಇದೆ. ಮತ್ತು ಅಂಬೇಡ್ಕರ್ ಅವರ ಒಂದು ಜ್ಞಾನಕ್ಕೆ ವಿಶ್ವ ಜ್ಞಾನ ದಿನ ಅಂತ ವಿಶ್ವಸಂಸ್ಥೆ ಆಚರಿಸುವಾಗ ಭಾರತದಲ್ಲಿ ವ್ಯಸನ ಅಂತ ಮಾತಾಡ್ತೀರಾ? ಇಂತಹ ಕಿಡಿಗೇಡಿಗಳಿಗೆ ಉತ್ತರವಾಗಿ ಅಂಬೇಡ್ಕರೈಟ್ಸ್ ಯೂತ್ ಮೂವ್ಮೆಂಟ್ ಸೃಷ್ಟಿಯಾಗಿದೆ. ಮತ್ತು ಬಹುಜನ ವಿದ್ಯಾರ್ಥಿ ಸಂಘ ಈಗಾಗಲೇ ತನ್ನ ಸಾಹಿತ್ಯದ ಮುಖಾಂತರ, ಬರವಣಿಗೆಗಳ ಮುಖಾಂತರ, ಭಾಷಣಗಳ ಮುಖಾಂತರ, ವಿದ್ಯಾರ್ಥಿಗಳಿಗೆ ಕೇಡರ್ ಕ್ಯಾಂಪ್ಗಳು ಮಾಡೋದ್ರ ಮುಖಾಂತರ ನಾಡಿನಾದ್ಯಂತ ತಲುಪಿದೆ. ಅದರ ಪರಿಣಾಮವೇ ಮತ್ತು ಅದರ ಒಂದು ಪ್ರೇರಣೆಯೇ ಅಂಬೇಡ್ಕರೈಟ್ ಯೂತ್ ಫೆಡರೇಷನ್ ಶುರುವಾಗೋದಕ್ಕೆ ಕಾರಣ ಆಗಿದೆ. ಮತ್ತು ಈ ಅಂಬೇಡ್ಕರೈಟ್ ಯೂತ್ ಫೆಡರೇಷನ್ ಹೀಗೆ ಮುಂದುವರಿತಾ ಎಲ್ಲರಿಗೂ, ಎಲ್ಲ ಯುವಕರನ್ನ, ಇವತ್ತಿನ ಹೊಸ ಜನಮಾನಸದ ಯುವಕರನ್ನ ಅಂಬೇಡ್ಕರೈಟ್ಸ್ಗಳನ್ನಾಗಿ ಸೃಷ್ಟಿ ಮಾಡಲಿ, ಅದು ಇವತ್ತಿನ ತುರ್ತು. ಹಾಗಾಗಿ ನಾವು ದಿಕ್ಕು ತಪ್ಪದೇನೆ ಯಾರ್ಯಾರು ಬಂದು ಅಂಬೇಡ್ಕರ್ ಅವ್ರನ್ನ ಅಪ್ರಾಪ್ರೇಟ್ ಮಾಡಿಕೊಂಡು ಸುಳ್ಳು ಸುಳ್ಳು ಆಪಾದನೆಗಳನ್ನ ಅಂಬೇಡ್ಕರ್ ಅವ್ರ ಮೇಲೆ ಹೊರಿಸೋದಕ್ಕೆ ಅವಕಾಶ ಕೊಡ್ದೇನೆ ನಾವೇ ಅಂಬೇಡ್ಕರ್ ಅವ್ರನ್ನ ಓದಿ ನಮ್ಮ ಹೊಸ ತಲೆಮಾರಿನ ಯುವಕರಿಗೆ ಅಂಬೇಡ್ಕರ್ ಅವ್ರನ್ನ ತಲುಪಿಸ್ಬೇಕು ಅನ್ನುವಂಥ ಅಂಬೇಡ್ಕರೈಟ್ ಯೂತ್ ಫೆಡರೇಷನ್ ಅವರು ಅವರ ಕೈಂಕರ್ಯ ಬಹಳ ದೊಡ್ಡದು. ಮತ್ತು ಅವರಿಗೆ ನಮಸ್ಕಾರಗಳನ್ನ ಹೇಳ್ತಾ, ಜೈ ಭೀಮ್ ನಮಸ್ಕಾರಗಳನ್ನ ಹೇಳ್ತಾ, ಇಂಥ ಆಲೋಚನೆಗಳು ವಿಶ್ವದಾದ್ಯಂತ ಹರಡಲಿ, ಇಡೀ ವಿಶ್ವದಲ್ಲಿ ಅಂಬೇಡ್ಕರ್ ಅವರ ಜ್ಞಾನ ಏನು ಅಂತ ಗೊತ್ತಾಗಲಿ ಮತ್ತು ನಮಗೆಲ್ಲರಿಗೂ ಸ್ವಾಭಿಮಾನ, ಆತ್ಮಗೌರವ, ಅಧಿಕಾರ ಅಂತಕ್ಕಂಥದ್ದು ಸಿಕ್ಕಲಿ. ಈ ನಿಟ್ಟಿನಲ್ಲಿ ನಮ್ಮೆಲ್ಲರ ಗುರಿ ಸಾಗಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.